ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಅದ್ದೂರಿಯಾಗಿ ಸಂಪನ್ನಗೊಂಡ ಬಾಂಡೆಶಿಟ್ಟ ನವರಾತ್ರಿ ಉತ್ಸವ. ಕಾರವಾರ ನಗರದ ಬಾಡ ಬಾಂಡೆಶಿಟ್ಟಾದಲ್ಲಿ ನವರಾತ್ರಿ ಉತ್ಸವ 10 ದಿನ ಅತಿ ವಿಜೃಂಭಣೆಯೊಂದಿಗೆ ಆಚರಿಸಲಾಯಿತು. ನವರಾತ್ರಿ 9 ದಿನಗಳ ಕಾಲ ಶ್ರೀ ದುರ್ಗಾದೇವಿಯ ಮೂರ್ತಿಯನ್ನು ಸ್ಥಾಪಿಸಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಶ್ರೀ ದುರ್ಗಾದೇವಿಯ ಪೂಜೆ ಸಲ್ಲಿಸಲಾಯಿತು. ಪ್ರತಿದಿನ ರಾತ್ರಿ ಭಕ್ತರಿಂದ ಗರ್ಭ ಮತ್ತು ದಾಂಡಿಯಾ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ಜರುಗಿತ್ತು. ಬಾಂಡಿಶಿಟ್ಟ ನವರಾತ್ರಿ ಉತ್ಸವ ಸಮಿತಿಯವರು ಪುರುಷ ಹಾಗೂ ಮಹಿಳೆಯರಿಗಾಗಿ ಹಗ್ಗಜಗ್ಗಾಟ, ಮಕ್ಕಳಿಗೆ ಮನೋರಂಜನೆ ಹಾಗೂ ಕ್ರೀಡಾ ಸ್ಪರ್ಧೆ ಏರ್ಪಡಿಸಲಾಯಿತು. ವಿಜೇತರಿಗೆ ಪೊಲೀಸ್ ಅಧಿಕಾರಿಗಳಾದ ರಮೇಶ್ ಎಸ್ ಹೂಗಾರ್ ಹಾಗೂ ಅಶೋಕ್ ಉದ್ದಪ್ಪನವರ್ ಹಾಗೂ ಪುರೋಹಿತರಾದ ರಂಗರಾಜ್ ಜೋಶಿ ಬಹುಮಾನ ವಿತರಿಸಿದರು. ವೇದಿಕೆಯ ಮೇಲೆ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ದಸರಾ ಹಬ್ಬದಂದು ಶ್ರೀ ದುರ್ಗಾದೇವಿಯ ಮೂರ್ತಿಯನ್ನು ವಾದ್ಯ ಹಾಗೂ ನೃತ್ಯದೊಂದಿಗೆ ಮೆರವಣಿಗೆ ಮೂಲಕ ವಿಸರ್ಜನೆ ಮಾಡಲಾಯಿತು.